ಕೂಲಿ ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮನವಿ ಪತ್ರ ಸಲ್ಲಿಕೆ. ಗಂಗಾವತಿ ತಾಲೂಕಿನ ಮರಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಮರಳಿ, ಆಚಾರ್ ನರಸಾಪುರ, ಪ್ರಗತಿ ನಗರ, ಬಸವಣ್ಣ ಕ್ಯಾಂಪ್, ಗದ್ವಾಲ್ ಕ್ಯಾಂಪ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರು ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ವತಿಯಿಂದ ಮರಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಗೌಡ ನಾಯಿಕ ಅವರ ಮುಖಾಂತರ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಮತ್ತು ನೂರಾರು ಕಾರ್ಮಿಕರು, ಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದ್ಯೋಗ ಖಾತ್ರಿಯ ಫಲಾನುಭವಿಗಳು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ನಂತರ ಕಚೇರಿಯ ಮುಂದೆ ಪ್ರತಿಭಟಿಸಿ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಘೋಷಣೆಗಳನ್ನ ಕೂಗಿದರು. ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ಅಧ್ಯಕ್ಷ ದೇವರಾಜ್ ನಾಯ್ಕ ಅವರು ಮಾತನಾಡಿ, ಉದ್ಯೋಗ ಖಾತ್ರಿಗೆ ಸಂಬಂಧಿಸಿದಂತೆ 11 ಬೇಡಿಕೆಗಳಾದ ಕಳೆದ ಹಲವು ವಾರಗಳಿಂದ ಕಾರ್ಮಿಕರಿಗೆ ಪಾವತಿಯಾಗಬೇಕಾಗಿರುವ 100 ದಿನಗಳ ಬಾಕಿ ಕೂಲಿಯನ್ನು ತಕ್ಷಣವೇ ಅವರ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಬೇಕು, ಮೇಟಿಗಳಿಗೆ 2022ರಿಂದ ಇಲ್ಲಿಯವರೆಗೆ ಪ್ರೋತ್ಸಾಹಧನ ಭರಿಸಬೇಕು, ಅಪಘಾತ ವಿಮೆ ಮಾರ್ಚ್ 15ರ ಒಳಗೆ 14 ದಿನ ಕೆಲಸವನ್ನ ಕೊಡುವುದು ಸೇರಿದಂತೆ 11 ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಸಲ್ಲಿಸಿದ್ದೇವೆ. ಮನವಿ ಸ್ವೀಕರಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ್ ಗೌಡ ನಾಯಿಕ ಅವರು ಈ ಕುರಿತು ಮೇಲಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರವೇ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ದೊಡ್ಡಬಸಪ್ಪ ಕಲ್ಮಟ್ಟಿ, ಉಪಾಧ್ಯಕ್ಷ ಯಂಕಣ್ಣ, ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ಚುಕ್ಕಾಡಿ, ಖಜಾಂಚಿ ಹನುಮಂತಪ್ಪ ಜಂಗ್ಲಿ ಸೇರಿದಂತೆ ಉದ್ಯೋಗ ಖಾತ್ರಿಯ ಮೇಟಿಗಳು, ಪದಾಧಿಕಾರಿಗಳು ಹಾಗೂ ನೂರಾರು ಸಂಖ್ಯೆಯ ಮಹಿಳಾ ಕಾರ್ಮಿಕರು ಉಪಸ್ಥಿತರಿದ್ದರು.
ಯಾತಕ್ಕಾಗಿ ಹೋರಾಟ? ಸನ್ಮಾನ್ಯ ತಾಲೂಕು ಪಂಚಾಯತಿ ಯೋಜನಾಧಿಕಾರಿಗಳ ವಿನಂತಿಸಿಕೊಳ್ಳುವುದೇನೆಂದರೆ, ತಡೆಮ. ಸತ್ಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ, ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ. ದಯಮಾಡಿ ಎಲ್ಲಿದ್ರೆ ಅಲ್ಲೇ ಕೂಡ್ರಿ. ಸ್ವಲ್ಪ ಮುಂದ್ ಬರ್ರಿ. ಶಾಂತ ರೀತಿಯಿಂದ ಕೂಡ್ಕೊಳ್ರಿ ದಯಮಾಡಿ. ಒಳಗಡೆ ಇರತಕ್ಕಂಥ ಕಾರ್ಮಿಕರೆಲ್ಲ ಒಳಗಡೆ ಬನ್ನಿ.
ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ, ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಇವತ್ತಿನ ದಿನ ನಮ್ಮ ಬೇಡಿಕೆಗಳು ನಿಮ್ಮ ಬೇಡಿಕೆಗಳಾಗಿದ್ದು, ಇವತ್ತಿನ ದಿನ ನಮಗೆ ಬಹಳಷ್ಟು ಅನ್ಯಾಯ ಆಗಿರೋದ ಕಾರಣ ನಮಗೆ ಇದುವರೆಗೂ 14 ದಿನಗಳ ಕೆಲಸವನ್ನು ನೀಡಲು ನಮ್ಮ ಪಂಚಾಯತಿಯಿಂದ ಆಗ್ತಿಲ್ಲ. ಆ ಕಾರಣದಿಂದ ನಾವು ಎಲ್ಲ ಕೂಲಿ ಕಾರ್ಮಿಕರಿಗೆ ನಮ್ಮಿಂದ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮಗೆ ಕೆಲಸ ಕೊಟ್ರೆ ನಾವು ನಿಮಗೆ ಎಲ್ಲರಿಗೂ ಹೇಳೋಕೆ ಮಾಡೋಕೆ ಎಲ್ಲ ಅನುಕೂಲ ಆಗುತ್ತೆ. ಈ ನಮ್ಮ ಸಂಘದಿಂದ ಬಹಳಷ್ಟು ದಿನ ಮನವಿ ಮಾಡಿಕೊಂಡಿದೀವಿ, ಎಲ್ಲ ಮಾಡಿಕೊಂಡಿದೀವಿ. ಆದ್ರೆ ನಮಗೆ ಬಹಳಷ್ಟು ಅನ್ಯಾಯ ಆಗಿದೆ. ಆ ಬೇಡಿಕೆಯನ್ನ ನಿಮ್ಮ ಬೇಡಿಕೆಗಳಾಗಿರ್ತವೆ, ಅವನ್ನ ಈಡೇರಿಸಿದ್ರೆ ಎಲ್ಲ ಕಾರ್ಮಿಕರು ಕೆಲಸವನ್ನ ಈಡೇರಿಸಿದಂಗಾಗತ್ತೆ. ಅದನ್ನೇ ಮನವಿ ಪತ್ರವನ್ನ ನಾವು ಇದಕ್ಕೆ ಪಂಚಾಯತಿಗೆ ಕೊಡೋಣ. ಪಂಚಾಯತಿ ಮುಖಾಂತರ ನಾವು ತಾಲೂಕು ಪಂಚಾಯತಿಯವರು ಯಾರಾದ್ರೂ ಬಂದು ನಮ್ಮ ಮನವಿ ಪತ್ರವನ್ನು ತಗೊಳ್ಳತನ ನಾವು ಸ್ಟ್ರೈಕ್ ಅನ್ನ ಹಿಂತೆಗೆಯೋದಲ್ಲ ಅಂತ ಹೇಳುತ್ತಾ, ಇವತ್ತಿನ ದಿನ ಗ್ರಾಮ ಪಂಚಾಯತಿಯವರು, ತಾಲೂಕು ಪಂಚಾಯತಿಯವರು ಯುವ ಇದ್ದು ಯಾರಾದ್ರೂ ತಾಲೂಕು ಪಂಚಾಯತಿಯವರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಬರಿವನ್ನ ಸ್ವೀಕರಿಸಬೇಕ. ಇಲ್ಲದಿದ್ದರೆ ಇವತ್ತೇ ಹೋರಾಟ ಮುಂದುವರಿಸಬೇಕಾಗತ್ತೆ. ಅದೇ ಮುನ್ನೆಚ್ಚರಿಕೆಯ ಕ್ರಮವಾಗಿ ಕೂಲಿ ಕಾರ್ಮಿಕರ ಇವತ್ತಿನ ದಿನ ಮರಳಿ ಪಂಚಾಯತಿಯನ್ನ ಮುತ್ತಿಗೆ ಹಾಕಬೇಕಾಗಿತ್ತು. ಆದ ಕಾರಣ ಇವತ್ತು ತಾಲೂಕು ಪಂಚಾಯತಿಯನ್ನ ಮುತ್ತಿಗೆ ಹಾಕಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಅದನ್ನು ಎಚ್ಚೆತ್ತುಕೋಬೇಕಾಗಿ ಎಲ್ಲ ತಾಲೂಕು ಪಂಚಾಯತಿಯರಿಗೆ, ಸಿಬ್ಬಂದಿಗಳಿಗೆ ಆತು ಇಒ ಸರ್ಗೆ ಗಮನಕ್ಕೆ ತಂದಿದ್ದೇವೆ. ಇವತ್ತು ಮನವಿ ಪತ್ರ ಅವರು ಬಂದು ಸ್ವೀಕರಿಸದಿದ್ದರೆ ತಾಲೂಕು ಪಂಚಾಯತಿಗೆ ಟ್ರ್ಯಾಕ್ಟರ್ ಮುಖಾಂತರ ನಾವೆಲ್ಲರೂ ತಾಲೂಕು ಪಂಚಾಯತಿಗೆ ಮುತ್ತಿಗೆ ಹಾಕುವ ಕಾರ್ಯವನ್ನ ಮುಂದುವರಿಸ್ತೇವೆ.